So hi friends, welcome back to new blog. ಹೇಗದಿರಲ್ಲ ನೀವೆಲ್ಲರೂ ಆರಾಮದ್ರಿ ಅನ್ಕೊಳತ್ತೀನಿ. ಬರ್ರಿ ಇವತ್ತು ನೀವು ಚಲೋ ಮಾಡೋಣ ಅಂತ. ಎಷ್ಟು ದಿನ ಆಗಿತ್ತು ಫ್ರೆಂಡ್ಸ್ ವಿಡಿಯೋಸ್ ಮಾಡ್ಲಾರ. ಏನಿಲ್ಲ ಅಂದ್ರೆ ಒಂದು ಎರಡು ತಿಂಗಳಿಂದ ಮೂರು ತಿಂಗಳ ಹತ್ತತ್ರ ಆಗಿತ್ತು ನಾನು ಯೂಟ್ಯೂಬಲ್ಲಿ ವಿಡಿಯೋನ ಸಹ ಹಾಕಿರಲಿಲ್ಲ. ಯಾಕೆ ಏನು ಅಂತ ಕೇಳತ್ತಿದ್ರಲ್ಲ, ಅದಕ್ಕೆ ಹೇಳ್ತೀನಿ ಅಂತ ಹೇಳಿದ್ದೆ. ನಾನು ಒಂದು ವಿಡಿಯೋ ಮಾಡಿ ನಾನು ಯೂಟ್ಯೂಬ್ ಚಾನಲ್ ಹಿಂಗಾಗಿತ್ತೆ, ನಾನು ಅದಕ್ಕೆ ವಿಡಿಯೋ ಮಾಡಿ ಪ್ರಯೋಜನ ಎಲ್ಲ, ಡಾಲರ್ ಕೌಂಟ್ ಆಗ್ತಿಲ್ಲ ಅಂತೇಳಿ. ಸರಿ ಹೋಗಿ ಸರಿ ಹೋಗೈತಿ ಫ್ರೆಂಡ್ಸ್, ಅವಾಗಲೇ ಸರಿ ಹೋಯ್ತದು. ಒಬ್ರ ಕಡೆ ರಿಪೇರಿ ಮಾಡಕ್ಕೆ ಕೊಟ್ಟಿದ್ದೀನಿ ಅಂತಲೂ ಹೇಳಿದ್ದೆ ನಾನು, ಚಾಲನ್ ಕೊಟ್ಟಿದ್ದೀನಿ ಬೇರೆದವ್ರ ಕಡೆ ಅಂತೇಳಿ. ಅವಾಗಲೇ ಒಂದು ಎರಡು ಮೂರು ದಿವಸದಲ್ಲಿ ಸರಿ ಹೋಗ್ಬಿಟ್ಟಿತ್ತು. ನಾನು ಬ್ಯುಸಿ ಆಗ್ಬಿಟ್ಟಿದ್ದೆ, ಯೂಟ್ಯೂಬ್ ಕಡೆ ಗಮನನೇ ಕೊಡೋಕ್ಕಾಗ್ತಾಯಿಲ್ಲ, ಇವಾಗಲೂ ಕೊಡೋಕ್ಕಾಗ್ತಿಲ್ಲ. ಏನೋ ಇವತ್ತು ಒಂದು ದಿವಸ ಸ್ಪೆಷಲ್ ಇಡೋ ಇರಲಿ ಅಂತೇಳಿ ಒಂದು ವೀಡಿಯೋಸ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ವಾಷಿಂಗ್ ಮೆಷಿನ್ ತರಬೇಕು ಅಂತ ಹೋಗ್ತಾ ಇದ್ದೀನಿ, ವಾಷಿಂಗ್ ಮೆಷಿನ್ ತರೋಕೆ ಅಂತಾರೆ. ಸೊ ಇದು ಇಷ್ಟು ಆರ್ಡರ್ Meeshoದ್ದು. ಇದ್ರ ಇದ್ರ ಕಡೆ ಗಮನ, ಇನ್ಸ್ಟಾ ಕಡೆ ಗಮನ ಮತ್ತು ಇನ್ನು Meesho ಕಡೆ ಗಮನ ಕೊಡೋದ್ರಿಂದ ಈ ಕಡೆ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋದು ಕಮ್ಮಿ ಆಗಿಬಿಟ್ಟೈತೆ. ಅದೊಂದು ಕ್ಯಾಮ್ರಾ ಒಂದು ಸರಿ ಇರಲಿಲ್ಲ ಫ್ರೆಂಡ್ಸ್ ನನ್ನ ಕಡೆ. ಒಂದು ಕ್ಯಾಮ್ರಾದ ಈ ಫೋನಿನ ಪ್ರಾಬ್ಲಮ್ ಆಗ್ತಿತ್ತು. ಫಸ್ಟ್ ಇದೇ ಫೋನ್ ಇತ್ತು, ಈಗೇನು ವಿಡಿಯೋ ಮಾಡ್ತಾ ಇದ್ದಲ್ಲ ಇದು ಹೊಸದು ತೊಗೊಂಡು ಬಂದೆ ನಾನು ನಿನ್ನೆ. ಇದು ಸ್ಯಾಮ್ಸಂಗು ಎಲ್ಲ ಸರಿಗಿದೆ, ಕ್ಯಾಮ್ರಾ ಮಾತ್ರ ವರ್ಕ್ ಆಗ್ತಿರ್ಲಿಲ್ಲ ಫ್ರೆಂಡ್ಸ್. ತೋರಿಸ್ತೀನಿ ನಾನು ನಿಮಗೆ, ಆಮೇಲೆ ತೋರಿಸ್ತೀನಿ. ಕ್ಯಾ ಎಲ್ಲ ಚೆನ್ನಾಗೈತೆ, ಬಟ್ ಕ್ಯಾಮ್ರಾ ವರ್ಕ್ ಆಗ್ತಿರ್ಲಿಲ್ಲ, ಟಚ್ ಆಗ್ತಿಲ್ಲ. ಸೊ ಹಾಗಾಗಿ Meeshoದು ಪ್ರಾಬ್ಲಮ್ ಆಯಿತು ನನಗೆ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡೋಕ್ಕೆ. ಅದಕ್ಕೆ ಅದನ್ನು ತೊಗೊಂಡು ಬಂದೆ. ಇಷ್ಟು ಆರ್ಡರ್ ಫ್ರೆಂಡ್ಸ್. ಇವ್ದು ಸಾರಿ ಇಲ್ಲ ಇವತ್ತು, ಲೇಬಲ್ ಡೌನ್ಲೋಡ್ ಮಾಡಿದ್ದೀನಿ, ಸಾಯಂಕಾಲ ಬರ್ತಾ ಇದ್ದಾವೆ. ಸೊ ಇದನ್ನ ಇವತ್ತು ಡಿಸ್ಪ್ಯಾಚ್ ಮಾಡಿ ಕಳಿಸ್ಬೇಕು, ಆಮೇಲೆ ತೋರಿಸ್ತೀನಿ. ಇವನ್ನೆಲ್ಲ ಲೇಬಲ್ ಅಂದರೆ ಲೇಬಲು ಒಂದೊಂದು ಸತಿ ಡೌನ್ಲೋಡ್ ಆಗಲ್ಲ, ಒಂದೊಂದು ಸತಿ ಡೌನ್ಲೋಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ಯಾವಾಗ ಡೌನ್ಲೋಡ್ ಆಗುತ್ತೆ ಅವಾಗೆಲ್ಲ ನಾನು ತೊಗೊಂಬರ್ತೀನಿ. ಇದು ನಿನ್ನೆ ಬಂದಿರೋ ಆರ್ಡರ್ ಫ್ರೆಂಡ್ಸ್, ಇವತ್ತೇನು ಬಂದಿದ್ದ ಆರ್ಡರ್ನ ಇನ್ನೂ ನಾನು ಡೌನ್ಲೋಡ್ನೂ ಕೂಡ ಮಾಡ್ಕೊಂಡಿದ್ದಿಲ್ಲ. ಇವತ್ತು ಎಷ್ಟು ಸಾರಿ ಬರ್ತಾವೆ ಅಂತ ನೋಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ಸೊ ಪ್ರಿಂಟ್ ತೆಗೆದ್ರಾಯಿತು ಅಂತೇಳಿ. ಸೊ ರೆಡಿಯಾಗಿ ಏನು ಗುಳಗುಡಕ್ಕೆ ಹೋಗ್ಬೇಕು, ಯಜಮಾನ್ ಬರೋ ಥರ. ಸೊ ಇನ್ನು Meesho ಕವರ್ ಆರ್ಡ್ರ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಬಾರ್ಕೋಡ್ ಕವರ್ ಅವು ಬಂದವು ಪ್ರೀಪೇಯ್ಡ್ ಇವು. ಇವು ಇದರಲ್ಲೇ ಕಳಿಸ್ಕೊಡಿದ್ರು. ಯಾವಾಗಲೂ ನಾನು ಒಂದು ಎಷ್ಟು ಕ ತರಿಸ್ತಿದ್ದೆ, ನೂರು ಅಥವಾ ಇನ್ನೂರು ತರಿಸ್ತಿದ್ದೆ, ಬಟ್ ಇವಾಗ ಸತ್ಯ ಐನೂರು ತರಿಸಿದ್ದೀನಿ. ಸಾಕಾಗತ್ತಿಲ್ಲ ಫ್ರೆಂಡ್ಸ್ ನನಗೆ ಕವರ್. ದಿನಕ್ಕೆ ಒಂದು ಏನಿಲ್ಲ ಅಂದರೆ ಒಂದು ಮೂವತ್ತರಿಂದ ಐವತ್ತು ಆರ್ಡರ್ ಹೋಗ್ತಾವೆ. ಸೊ ಎಲ್ಲಿ ಸಾಕಾಗ್ತಿಲ್ಲ, ಯಾವ ಮೂಲೆಗೂ ಸಾಕಾಗ್ತಿಲ್ಲ ಅವು ಕವರ್. ನೂರು ನೂರು ತರಿಸಿದ್ರೆ. ಅದಕ್ಕೆ ಈ ಸತಿ ನಾನು ಐನೂರು ಕವರ್ ತರಿಸ್ತೀನಿ Meesho ಕವರ್ನ. ಎಷ್ಟೋ ಜನ ಇಲ್ಲ ನೀವು ಫೇಕ್ ಹೇಳ್ತಿದ್ದೀರಾ, ನೀವು ಹಂಗೆ ವಿಡಿಯೋನೇ ಏನೋ ಮಾಡತ್ತಿಲ್ಲ, ಯೂಟ್ಯೂಬಲ್ಲಿ ಏನೋ ಅಪ್ಡೇಟೇ ಕೊಡತ್ತಿಲ್ಲ, ಸುಮ್ಮನೆ ಸುಮ್ಮನೆ ಮತ್ತೆ ಮತ್ತೆ ಮಾಲ್ ತರಿಸ್ತೀನಿ ಅಂತ ಹೇಳತ್ತೀರಿ ಅಂತೇಳಿ. ಇಷ್ಟೆಲ್ಲ ಕವರ್ ಇಟ್ಕೊಂಡು ನನ್ನ ಮನೆಯಲ್ಲಿ ಇಷ್ಟೊಂದು ಕವರ್ ತರಿಸ್ಕೊಂಡು ಏನು ಉಪ್ಪಿನಕಾಯಿನ ಹಾಕಲಿ, ಐನೂರು ಪಾಕೆಟ್ ಇದಾವೆ. ಮತ್ತು ಅವನ್ನೆಲ್ಲ ಪ್ರಿಂಟ್ ತೆಗೆದ್ಕೆಟ್ ಅವನು ಕೂಡ ಉಪ್ಪಿನಕಾಯಿ ಹಾಕ್ಲಾ, ಏನು ಮಾತಾಡ್ತೀರಿ ಅಂತ.
ನಿಮ್ಮ ಮುಂದೆ ಹೇಳಿಲ್ಲ ಅಂದರೆ ನಾನೇನು ಕೆಲಸ ಮಾಡ್ತಾ ಇಲ್ಲ ಅಂತ, ನಾ ಎಲ್ಲದು ಅಪ್ಡೇಟ್ ಕೊಡಲಿಲ್ಲ ಅಂತಂದರೆ ಏನು ಕೆಲಸ ಮಾಡ್ತಿರ್ಲಿಲ್ಲ. ಅದೇ ಕೆಲಸನೇ ರಿಪೀಟ್ ರಿಪೀಟ್ ಸೀರೆ ತರಿಸ್ತೀನಿ ಅಂದರೆ ಅದು ಮಾಲ್ ಹೊಂಟಿಲ್ಲ, ಅದು ಮನ್ಯಾಗ ಐತಿ, ನ್ಯೂ ಸ್ಟೈ ಓಲ್ಡ್ ಸ್ಟಾಕ್ ಅಂತನಾ? ಚಾನ್ಸ್ ಇಲ್ಲ ಫ್ರೆಂಡ್ಸ್. ನಾನು ವಾರದಲ್ಲಿ ಏನಿಲ್ಲ ಅಂದರೂ ಐವತ್ತು ಸೀರೆ ಕಂಪಲ್ಸರಿ ಬರುತ್ತೆ, ಎರಡು ಸತಿ ಬರುತ್ತೆ ನನಗೆ ಸೀರೆ, ಓಕೆನಾ? ಒಂದು ಸತಿ ಇಪ್ಪತ್ತೈದು ಸೀರೆ ಬರುತ್ತೆ, ಇನ್ನೊಂದು ಸತಿ ಇಪ್ಪತ್ತೈದು ಸೀರೆ ಬರುತ್ತೆ. ವಾರಕ್ಕೆ ಐವತ್ತು ಸೀರೆ ಕೂಡ ಬಂದರೂ ಕೂಡ ನನಗೆ ಸಾಕಾಗ್ತಿಲ್ಲ. ಇವಾಗ ನೋಡಿದ್ರಲ್ಲ, ಇದು ಇವತ್ತು ಬರುವಂಥ ಆರ್ಡರ್. ಇವತ್ತು ಜಸ್ಟ್ ನನಗೆ ಇವತ್ತು ಐವತ್ತು ಸೀರೆ ಕೇಳಿದ್ರು ಕೂಡ ಅವ್ರು ಕೊಟ್ಟಿಲ್ಲ. ಜಸ್ಟ್ ಮೂವತ್ತಾರು ಸೀರೆ ಅಷ್ಟೇ ಬರಾಕತ್ತಾವ ಇವತ್ತು. ಆಲ್ರೆಡಿ ನನ್ನ ಹತ್ರ ಇವಾಗ ಇಪ್ಪತ್ತೆಂಟು ಆರ್ಡರ್ ಅದಾವೆ, ಇವತ್ತಿಂದು ಬಿಟ್ಟು ಇಪ್ಪತ್ತೆಂಟು ಆರ್ಡರ್ ಅದಾವೆ ಆಲ್ರೆಡಿ. ಅವನ್ನೆಲ್ಲ ಲೇಬಲ್ ತೆಗೆದಿಟ್ಟಿನಿ. ಅವನ್ನೆಲ್ಲ ಲೇಬಲ್ ಖರ್ಚು ಮಾಡಿ ಲೇಬಲ್ ತೆಗಿಯಕ್ಕೆ ನಂಗೇನು ಹುಚ್ಚ? ಆರ್ಡರ್ ಇಲ್ಲದೆ ಏನು ಮಾತಾಡ್ತೀನಿ? ನಾವು ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡ್ರೆ. ಸೊ ಇಷ್ಟಿಷ್ಟು ಕವರ್ನ ಉಪ್ಪಿನಕಾಯಿ ಹಾಕಕ್ಕೆ ತರಿಸ್ಲಾ ನಾನು? ಒಂದೊಂದು ಪಾಕೆಟಲ್ಲಿ ನೂರು ನೂರು ಕವರ್ ಇದಾವೆ. ಸೊ ಐನೂರು ಕವರು ಇದಕ್ಕೇ ಆ ಹದಿನಾರು ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀನಿ ನಾನು ಇದು ಬರೀ ಇದು Meesho ಕವರಿಗೇನೆ. ಸೊ ನೋಡಿ, ಇಷ್ಟು ಇನ್ವೆಸ್ಟ್ ಮಾಡಿಬಿಟ್ಟು ಮಾಡೋಕ್ಕೆ ಕೆಲಸ ಇಲ್ಲದೆ ಇನ್ವೆಸ್ಟ್ ಮಾಡಲಾ? ಏನು ಮಾತಾಡ್ತೀರಾ? ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡ್ರಿ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನೇನಿರುತ್ತೆ ಅಂತ. ಸೊ ನಾನು ಈ ಫೋನ್ ಯಾವ್ದು ತೊಗೊಂಡೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ವಿವೋ ಟ್ವೆಂಟಿ ಒನ್ ತೊಗೊಂಡು thirty one thirty one sorry thirty one ತೊಗೊಂಡಿದ್ದೀನಿ. ಕ್ಯಾಮ್ರಾ ನೀವೇ ಹೇಳುವಾಗ ಹೆಂಗೈತೆ ಅಂತ, ಸಖತ್ತಾಗೈತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತಾ. ಸೊ ರೆಡಿ ಆಗೋಣ ಫ್ರೆಂಡ್ಸ್. ಸೊ ರೆಡಿ ಫ್ರೆಂಡ್ಸ್, ಹೋಗಬೇಕು ಇನ್ನು. ಮಕ್ಕಳು ಸ್ಕೂಲಿಗೆ ಬಿಡುತ್ತೆ, ಇನ್ನು ಅವ್ರು ಬರ್ತಾರೆ, ಅವರು ನಾನು ಹೋದ್ರೆ ಆಯ್ತು ಅಂತೇಳಿ. ಇನ್ನೊಂದಿಷ್ಟು ಇವು ಪ್ರಾಡಕ್ಟ್ ಇದಾವೆ ಫ್ರೆಂಡ್ಸ್, ಇವನ್ನ ಒಂದಿಷ್ಟು ವಿಡಿಯೋ ಮಾಡ್ಬೇಕು ಇನ್ಸ್ಟಾಗ್ರಾಮಲ್ಲಿ. ಇವು ಪ್ರಮೋಷನ್ ಬಂದಿರೋದು, Meesho ಪ್ರಮೋಷನ್ ಬಂದಿರೋದು. ಅದೇನಂತ ಅಂದರೆ ಇದ್ರ ಲಿಂಕ್ ಕೂಡ ಹಾಕಿರ್ತೀನಿ. ಏನೇನೆಲ್ಲ ಬೆನಿಫಿಟ್ಸ್ ಅಂದರೆ ಸಖತ್ತಾಗೈತೆ, ತುಂಬ ಚೆನ್ನಾಗೈತೆ ಮಾತ್ರ. ಇದು ಆಲಿವೇರ ಇತ್ತು, ಮುಖದಲ್ಲಿ ಇನ್ನು ಸ್ಕಿನ್ ಡ್ಯಾಮೇಜ್ ಆಗ್ತಾ ಇರುತ್ತೆ, ಸಣ್ಣ ಸಣ್ಣ ಗುಳ್ಳಿ, ಇನ್ನು ಡ್ರೈ ಆಗ್ತಾ ಇರುತ್ತೆ ಸ್ಕಿನ್ ಎಲ್ಲ. ಸೊ ಅದಕ್ಕೆಲ್ಲ ಬೆಸ್ಟ್ ಇವೆಲ್ಲ. ಇದು ಆಲಿವೇರ ಜೆಲ್ಲು. ಸೊ ಇನ್ನು ಡ್ರೈ ಸ್ಕಿನ್ ಇದ್ದವ್ರಿಗಂತೂ ಸಖತ್ತಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಈ ಚಳಿ ಮತ್ತು ಇನ್ನು ಹೊರಗಡೆ ಧೂಳು, ಮುಖದಲ್ಲಿ ಧೂಳು ಕುಂತಿರುತ್ತೆ, ಸೊ ಅಂಥದಕ್ಕೆಲ್ಲ ಯೂಸ್ ಆಗುತ್ತೆ. ಬೇಕು ಅಂದರೆ ಹೇಳಿ, ಲಿಂಕ್ ಹಾಕಿರ್ತೀನಿ. ಸೊ ಇನ್ನೊಂದು ಕುಕ್ಕರಿದೊಂದು ರಿವ್ಯೂಸ್ ಮಾಡೋದಿತ್ತು ಫ್ರೆಂಡ್ಸ್. ಇವನ್ನೆಲ್ಲ ಎರಡು ಮತ್ತು ಇದೊಂದು ಶಾಂಪೂ ಫ್ರೆಂಡ್ಸ್, ಈ ಥರದ್ದೊಂದು ವಿಡಿಯೋ ಮಾಡಬೇಕು. ಇದ್ರ ಲಿಂಕನ್ನು ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ ವಿಡಿಯೋಸ್ ನಾನು, ಅಲ್ಲಿ ಓಕೆಟಾ ಲಿಂಕ್ ಅಂತ ಕಮೆಂಟ್ ಮಾಡಿಬಿಟ್ಟು ತೊಗೋಬೋದು. ಸಖತ್ತಾಗೈತೆ ಫ್ರೆಂಡ್ಸ್, ಸಖತ್ತಾಗೈತೆ, ನಿಜವಾಗ್ಲೂ ಕೂಡ ನಂಬಲ್ಲ. ಈ ಪ್ರಾಡಕ್ಟ್ ನಾನು ಯೂಸ್ ಮಾಡೀನಿ, ಒಂದು ಬಾಟ್ಲು ಖಾಲಿ ಆಗೈತಿ. ಬೇಕಾದ್ರೆ ಖಾಲಿ ಆಗಿರೋ ಬಾಟ್ಲು ತೋರಿಸ್ತೀನಿ ರೀ ನಿಮ್ಗೆ ನಾನು. ಏನು ಸಖತ್ತಾಗೈತಿ ಅಂದರೆ ತುಂಬ ಸಾಫ್ಟಾಗಿ ಇನ್ನು ಏರ್ ಚೆನ್ನಾಗಿ ಗ್ರೋತ್ ಆಗುತ್ತೆ ಮಾತ್ರ, ಸಖತ್ತಾಗಿತ್ತು. ಗ್ರೋತ್ ಆಗುತ್ತಾ, ಸಾಫ್ಟ್ ಆಗುತ್ತಾ ಇಲ್ಲಿ ನೋಡಿ. ಸೊ ಇದು ಇದು ಖಾಲಿ ಆಗಿದೆ ಬಾಟ್ಲು, ಸೇಮ್ ತೋರಿಸ್ತೀನಿ ಬಿಡಿ, ನಿಮ್ಗೆ ಮತ್ತೆ ಕನ್ಫ್ಯೂಸ್ ಆಗುತ್ತೆ. ಬೇಕಂದರೆ ಲಿಂಕ್ ತಳಗಡೆ ಹಾಕಿರ್ತೀನಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ ಪ್ರಾಡಕ್ಟ್ ಮಾತ್ರ. ಸೊ ಇದರ ಲಿಂಕ್ನು ತಳಗೆ ಹಾಕಿರ್ತೀನಿ. ಇಲ್ಲ ಇದು ಮತ್ತು ಈಗಲೆಲ್ಲ ತೋರಿಸ್ತಿಲ್ಲ ನಾನು ಬೈತದೆ. ಓಕೆ, ಎಲ್ಲೈತಿ ನೋಡಿ ಸೇಮ್. ಈ ಬಾಟ್ಲು ಖಾಲಿ ಆದಮೇಲೆ ಮತ್ತೆ ಇದನ್ನು ತರಿಸಿದ
ಮತ್ತು ಇದನ್ನು ತರಿಸಿರೋದು. ಇದು ಪ್ರಮೋಷನ್ಗೆ ಬಂದಿತ್ತು ಫ್ರೆಂಡ್ಸ್. ಇದು ನನಗೆ ಹಂಗೆ ಫ್ರೀಯಾಗಿ ಬಂದಿತ್ತು. ಇದು ಬಂದೈತೆ ಅಂತ, ಇದು ಖಾಲಿ ಆಯಿತು ಅಂತ ಮತ್ತೆ ಇದನ್ನು ನಾನು ತರಿಸಿದ್ದು. ತುಂಬ ಚೆನ್ನಾಗಿದೆ, ಇದನ್ನು ದುಡ್ಡು ಕೊಟ್ಟು ತರಿಸಿದ್ದೀನಿ. ಇದು ಫ್ರೀಯಾಗಿ ಪ್ರಮೋಷನ್ಗೆ ಬಂದಿರೋದು.
ಸಗದಾಗೈತೆ. ಮತ್ತು ಇದು ಕೂಡ ಪ್ರಮೋಷನ್ಗೆ ಬಂದಿರೋದು. ಇದು ಕೂಡ ಒಂದು ಅರ್ಧ ಬಾಟ್ಲು ಖಾಲಿ ಆಗಿದೆ ನೋಡಿ, ಚೆನ್ನಾಗಿತ್ತು. ಮತ್ತು ಒಂದು ಮೆಲ್ಟಿ ಕುಕ್ಕರ್ ಒಂದು, ಇದು ಮಾತ್ರ ಸಖತ್ತಾಗಿದೆ ಗೈಸ್. ಇದು ನೀವು ಇದರಲ್ಲೆಲ್ಲ ತೋರ್ಸೋಕ್ಕಾಗಲ್ಲ, ಸುಮ್ಮನೆ ಇದರಲ್ಲಿ ಕೂಡ ಪ್ರಮೋಟ್ ಆಗಿಬಿಡುತ್ತೆ ಅದು ಮೆಲ್ಟಿ ಕುಕ್ಕರ್ ಅಂತೇಳಿ. ಎಲೆಕ್ಟ್ರಿಕಲದ್ದು ತುಂಬ ಚೆನ್ನಾಗೈತಿ ಕ್ವಾಲಿಟಿ. ಒಂದು ಫೈವ್ ಹಂಡ್ರೆಡಲ್ಲಿ ಸಿಕ್ಬಿಡುತ್ತೆ ಒಂದು, ಹಾಂ ಫೈವ್ ಹಂಡ್ರೆಡಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಎಷ್ಟು ಯೂಸ್ಫುಲ್ ಆಗುತ್ತೆ ಅಂದರೆ ಸ್ಪೀಡಾಗಿ ಹಾಲು ಕಾಸ್ಬೋದು, ಸ್ಪೀಡಾಗಿ ಚಹಾ ಮಾಡ್ಬೋದು, ಮತ್ತು ಮ್ಯಾಗಿ ಕೂಡ ಮಾಡ್ಬೋದು, ಮೋಮೋಸ್ ಕೂಡ ಬೇಯಿಸ್ಬೋದು, ಸ್ಟೀಮ್ ತರಕಾರಿ ಸ್ಟೀಮ್ ಕೂಡ ಮಾಡ್ಬೋದು, ಪಲಾವ್ ಕೂಡ ಮಾಡ್ಬೋದು. ಪಲಾವ್ ಇಟ್ಟು ನಾವೆಲ್ಲರೂ ಮರ್ತೋದ್ರೆ ಸೊ ಅದು ಆಟೋಮೆಟಿಕ್ ಅಡುಗೆ ಆದ ತಕ್ಷಣ ಬಂದಾಗುತ್ತೆ. ಅದೊಂದು ಭಾಳ ಇಷ್ಟ ಆಯಿತು ನನಗೆ ಮೆಲ್ಟಿ ಕುಕ್ಕರ್ ಇದು. ಸೊ ಅದನ್ನು ಬೇಕಾದರೆ ರೀಲ್ಸ್ ನಾನು ಇದ್ರಲ್ಲಿ ಹಾಕಿದ್ದೀನಿ ನೋಡಿ, ಇನ್ಸ್ಟಾದಲ್ಲಿ, ಅಲ್ಲಿ ಹೋಗ್ಬಿಟ್ಟು ನೋಡಿ.
ಇದೇ ಫ್ರೆಂಡ್ಸ್ ಫೈನಲ್ ಆಗಿರೋದು ವಾಷಿಂಗ್ ಮಿಷನು. ಹಲ್ವಾರು ನೋಡಿ ನೋಡಿದ್ವಿ ನಾವು ಕಂಪನಿದು. ಇದಕ್ಕೆ ಪ್ರೈಸ್ ಎಷ್ಟು ಅಂತ ಲಾಸ್ಟಲ್ಲಿ ಹೇಳ್ತೀನಿ ನಿಮ್ಗೆ. ಇದು ಬಿಲ್ಲಿಂಗ್ ಆಗಬೇಕು. ಇದೇ ವಿಡಿಯೋ ಏನೂ ಮಾಡೋಕ್ಕಾಗಲಿಲ್ಲ, ನನಗೆ ನೆನಪೇ ಆಗಲಿಲ್ಲ. ಇದನ್ನು ಬಗೆಹರಿಸೋದು, ಇದು ತೊಗೊಳೋದು, ಬಿಲ್ಲಿಂಗ್ ಮಾಡಿಸೋದು ಅದೇ ಆಗೋಗ್ಬಿಡ್ತು. ಅದನ್ನೇನು ವಿಡಿಯೋ ಕಡೆ ನನಗೆ ನೆನಪೇ ಆಗಲಿಲ್ಲ. ಯಾಕಂದರೆ ಇಷ್ಟು ದಿವಸ ನಾವು ಹೊರಗಡೆ ಹೋಗ್ಬೇಕಾದ್ರೆ ಏನೋ ಲಾಕ್ ಮಾಡದೆ ಸುಮಾರು ದಿನ ಆಯ್ತಲ್ಲ, ಹಂಗಾಗಿ ನೆನಪಾಗಿಲ್ಲ ಅನ್ಕೋತೀನಿ. ಇದೇ ನೋಡಿ ಲಾಸ್ಟ ಇದು ಫೈನಲ್ ಆಗಿರೋದು. ಇನ್ನು ಲೇಟ್ ತುಂಬ ಅಂದರೆ ನೈಟ್ ಆಗೋಗ್ಬಿಟ್ಟೈತೆ. ಇನ್ನು ಯಜಮಾನ್ರು ಕೂಡ ಬಂದಿದ್ದರು. ಮತ್ತು ಅವ್ರದ್ದು ಅಂದರೆ ನಾನು ಮಕ್ಕಳು ಹೋಗಿದ್ವಿ. ಲಾಸ್ಟಲ್ಲಿ ಯಜಮಾನ್ರು ಕೂಡ ನಮ್ಗೆ ಕರ್ಕೊಂಡು ಹೋಗೋಕ್ಕೆ ಅಂತ ಅಂದರೆ ಲೇಟ್ ಆಗಿಬಿಡ್ತು, ಬಗೆಹರ್ಸೋ ಕೂಡ ಲೇಟ್ ಆಗಿಬಿಡ್ತು. ಮತ್ತು ಯಜಮಾನ್ರು ಕರ್ಕೊಂಡು ಹೋಗೋಕೆ ಬಂದರು. ಫೈನಲಿ ವಾಷಿಂಗ್ ಮಿಷಿನ್ ಬಂತು. ಸೊ ಪ್ರೈಸ್ ಬಂದು ಏನು ಹೇಳಂತಂದರೆ ನಾವು ತೊಗೊಂಡಾಗೈತಿ ನಮ್ಗೆ ನಾಲ್ಕು ಜನಕ್ಕೆ ಮಾತ್ರ ಅಲ್ಲ, ಇದಕ್ಕೆ ನಾವು ಕೊಟ್ಟಿರೋದು ಹದಿನೆಂಟೂವರೆ ಸಾವಿರ ಫೈನಲ್ ಅಮೌಂಟು. ಅವರೆಲ್ಲ ಜಾಸ್ತಿ ಹೇಳಿದರು. ಇನ್ನೆಲ್ಲ ಡಿಸ್ಕಸ್ ಮಾಡಿ ಬಾರ್ಗಿಂಗ್ ಮಾಡಿ, ಹೆಣ್ಮಕ್ಳು ಬಾರ್ಗಿಂಗ್ ಮಾಡಲಿಲ್ಲ ಅಂದರೆ ಹೆಂಗೆ ರೀ, ಹೆಣ್ಮಕ್ಳ ಕುಲಕ್ಕಿನ ಅವಮಾನ. ಬಾರ್ಗಿಂಗ್ ಎಲ್ಲ ಮಾಡಿಬಿಟ್ಟು ಸೊ ಟೋಟಲ್ ಅಮೌಂಟು ಹದಿನೆಂಟೂವರೆ ಸಾವಿರ ಕೊಟ್ಟು ಫೈನಲಿ. ಇನ್ನು ಈ ಫೋನಿಗೆ ಕೂಡ ನಿಮ್ಮ ಪ್ರೈಸ್ ಹೇಳೇ ಇಲ್ಲ ನಾನು. ಸೇಮ್ ಇದು ಕೂಡ ಹದಿನೆಂಟೂವರೆ ಸಾವಿರನೇ, ಅದಕ್ಕೂ ವಾಷಿಂಗ್ ಮಿಷಿನ್ ಕೂಡ ಹದಿನೆಂಟೂವರೆ ಸಾವಿರನೇ. ಎರಡು ಸೇರಿಸಿ ತೊಗೊಂಡು ಬಂದ್ವಿ, ಬಿಲ್ ಮಾಡಿಸ್ಕೊಂಡು. ಇನ್ನು ಮರುದಿವಸ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಬರಬೇಕಾದ್ರೆ ನಾನು ಲೇಟ್ ಆಗಿಬಿಡ್ತು, ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ ಬರಬೇಕಾದ್ರೆ ಗುಳಗುಡದಲ್ಲಿ ಬಂದು. ಸೊ ಅಂದರೆ ಮಲ್ಕೊಂಡ್ವಿ, ಮತ್ತು ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದನ್ನು ಫಿಟ್ಟಿಂಗ್ ಮಾಡೋಕ್ಕೆ ಅಂತೇಳಿ ಮತ್ತು ಬಂದಿದ್ದರು, ಪ್ಲಂಬರ್ಗಳು ಬಂದಿದ್ದರು. ಇದಕ್ಕೆಲ್ಲ ಏನೇನೆಲ್ಲ ಬೇಕು ಅಂತಂದರೆ ವ್ಯವಸ್ಥೆ ಇರಲಿಲ್ಲ. ನಾನು ಮನೆ ಕಟ್ಟಿಸ್ಬೇಕಾದ್ರೆ ಇದಕ್ಕೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡೇ ಇರಲಿಲ್ಲ. ಅವಾಗೆಲ್ಲ ಇದನ್ನು ತೊಗೊತೀವಿ ಅಂತ ಅಂದ್ಕೊಂಡು ಇರಲಿಲ್ಲ, ನಮ್ಗೆ ಇದ್ರ ಬಗ್ಗೆ ಯೋಚನೆ ಕೂಡ ಇರಲಿಲ್ಲ. ಮೇ ಬಿ ಅವಾಗಲೇ ಯೋಚನೆ ಇದ್ದರೆ ಇದಕ್ಕೆಲ್ಲ ಒಂದು ಸರಿಯಾಗಿರೋ ಪ್ಲೇಸ್ ಎಲ್ಲ ಮಾಡ್ತಿದ್ವಿ ಅನಿಸುತ್ತೆ. ಅವಾಗಷ್ಟು ತಲೆಗೆ ನಮ್ಗೆ ಬರಲೇ ಇಲ್ಲ. ನಾವು ತೊಗೊತೀವಿ ಮುಂದೆ ಒಂದು ದಿವಸ ವಾಷಿಂಗ್ ಮಿಷನ್ ತೊಗೊತೀವಿ ಅಂತ ಕೂಡ ನಮ್ಗೆ ಗೊತ್ತಿರಲಿಲ್ಲ. ಸೊ ಆದರೂ ತೊಗೊಲಿ ಬಿಡಲಿ, ನಾವು ಪ್ಲೇಸ್ ಬಿಡಿಸ್ಬೇಕಾಗಿತ್ತು. ಅವೇನೋ ಇಂಟೆನ್ಷನ್ ಅವಾಗ ಇರಲೇ ಇಲ್ಲ ಅನ್ಕೋತೀನಿ. ಇವಾಗ ಅದಕ್ಕೊಂದು ಪ್ಲೇಸ್ ಬೇಕಲ್ವ, ಸೊ ಹಾಗಾಗಿ ಎಲ್ಲಿ ಸೆಟ್ ಮಾಡಬೇಕು ಏನು ಅಂತ ಅದನ್ನು ಹೇಳ್ಕೊ ಹೇಳಿದ್ದೆ ನಾನು. ಸೊ ಅದಕ್ಕೆ ಸೆಟ್ ಮಾಡೋಕ್ಕೆ ಅಂತ ಪ್ಲಂಬರ್ ಬಂದಿದ್ದರು. ಇನ್ನು ನಾಳೆಗೆ ಅಥವಾ ಇವತ್ತು ಸಾಯಂಕಾಲ ಬರ್ತಾರೋ ಅಥವಾ ನಾಳೆ ಬರ್ತಾರೋ ಗೊತ್ತಿಲ್ಲ. ಕಂಪ್ನಿ ಕಡೆಯಿಂದ ಹೇಗೆ ಯೂಸ್ ಮಾಡೋದು ಅದನ್ನಂತ ಹೇಳ್ಕೊಡೋಕ್ಕೆ ಅವ್ರು ಬರ್ತಾರೆ. ಇದು ಪ್ಲಂಬರ್ದು, ಅಂದರೆ ನಾವೇ ಯಾವ ಜಾಗಕ್ಕೆ ಬೇಕು ಅಂತೇಳಿ ಇದಕ್ಕೆ ನಾವೇ ದುಡ್ಡು ಕೊಟ್ಟು ಇದು ಮಾಡಬೇಕು. ಮತ್ತು ಇನ್ನೊಂದು, ನಾವು ಒಂದು ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಮನೇದು ಪ್ಲ್ಯಾನಿಂಗ್ ಎಲ್ಲ ಅಡ್ತಾರ್ ಪಡ್ತಾರ್ ಆಗಿಬಿಟ್ಟೈತೆ. ಯಾವ್ದ್ಯಾವ್ದು ಯಾವ್ಯಾವ ಪ್ಲೇಸಲ್ಲಿ ಅದು ಎಲ್ಲ ಸೆಟ್ ಆಗಿಲ್ಲ. ಅಂದರೆ ಫ್ರಿಜ್ ಕೂಡ ಹಾಲಲ್ಲಿತ್ತು. ಸೊ ಅದನ್ನು ಕೂಡ ಚೇಂಜ್ ಮಾಡ್ತಾ ಇದ್ದೀನಿ, ಇನ್ನು ದೇವ್ರ ಮನೆ ಹತ್ರ ಇಡಬೇಕು ಅಂತೇಳಿ. ಇನ್ನು ವಾಷಿಂಗ್ ಮೆಷಿನ್ ಬಾತ್ರೂಮಲ್ಲಿ, ಅಂದರೆ ಸ ಜಾಗ ಸ್ವಲ್ಪ ಇಟುಕಿ ಆಗಿಬಿಡ್ತೈತೆ ನಮ್ಮ ಮನೆ ಚಿಕ್ಕದು, ಹಾಗಾಗಿ. ಸೊ ಅದರಲ್ಲೇ ಮತ್ತೆ ಬಟ್ಟೆದು ಕೂಡ ಇತ್ತಲ್ಲ, ಹಾಗಾಗಿ ಇದನ್ನು ಒಂದು ಸ್ವಲ್ಪ ಬಾತ್ರೂಮ್ ನಾನು ಇಲ್ಲೇ ಈಗೇನು ಇಟ್ಟಿದ್ದೀವಲ್ಲ ಇಲ್ಲೇ ಸೆಟ್ ಮಾಡೋಣ ಅಂತ ಹೇಳಿದೆ. ಬಟ್ ಯಜಮಾನ್ರು ಬೇಡ, ಅಡ್ಡಾಡೋಕ್ಕೆಲ್ಲ ಆಡ್ತಾರಾಗ್ತೈತಿ ಅಂತೇಳಿ ಅದನ್ನು ಬಾತ್ರೂಮಲ್ಲೇ ಇಡು ಅಂತ ಹೇಳಿದರು ಫೋನ್ ಮಾಡಿಬಿಟ್ಟು. ಸೊ ಅದಕ್ಕೆ ಬಾತ್ರೂಮಲ್ಲೇ ಸೆಟ್ ಮಾಡ್ತಾಯಿದ್ದೀನಿ ನೋಡಿರಿ. ಮನೆಯೆಲ್ಲ ಗಜಿಬಿಜಿ ಹಂಗೆ ಆಗ್ಬಿಟ್ಟೈತೆ ಅಂತೇಳಿ ಒಂದು ಸ್ವಲ್ಪ ಚೇಂಜಸ್ ಮಾಡ್ತಾಯಿದ್ದೀನಿ. ಹಾಲಲ್ಲಿರೋದು ಇನ್ನು ಈ ಬಾತ್ರೂಮಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಅಂದರೆ ಹಾಲಲ್ಲಿರೋ ಫ್ರಿಜ್ಜು ದೇವ್ರ ಕೋಲಲ್ಲಿ ಹಾಕ್ತಾಯಿದ್ದೀನಿ, ಇಲ್ಲಿರುವಂಥದ್ದು ವಾಷಿಂಗ್ ಮಿಷಿನ್ನು ಇನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಚಿಕ್ಕದು ಚೊಕ್ಕದಾಗಿ ಕ್ಯೂಟಾಗಿ ಸ್ಮಾರ್ಟಾಗಿ ಒಳ್ಳೆ ಕಂಪ್ನಿದು ಮತ್ತು ಒಳ್ಳೆ ಕ್ವಾಲಿಟಿದು ತೊಗೊಂಡು ಬಂದೆ. ನನಗೆ ಅದೇ ಬೇಕಾಗಿರೋದು. ಸೊ ಎಷ್ಟು ದೊಡ್ಡದ ದೊಡ್ಡದಾಗಿದೆ ಅಂತ ಅಲ್ಲ, ಅದು ಎಷ್ಟು ಬಾಳಿಕೆ ಬರುತ್ತೆ, ಎಷ್ಟು ಕ್ವಾಲಿಟಿಯಾಗಿರೋದು ಇದೆ ಅಂತ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಇವರು ಮತ್ತೆ ಸಾಯ ಅವರು ಫಿಟ್ಟಿಂಗ್ ಮಾಡಿಬಿಟ್ಟು ಹೋದರು ಪ್ಲಂಬರು, ಮತ್ತು ಇವರು ಸಾಯಂಕಾಲ ಬಂದುಬಿಟ್ಟು ಹೇಳ್ಕೊಡೋಕೆ ಬಂದಿದ್ದಾರೆ ಕಂಪ್ನಿ ಕಡೆಯಿಂದ.
ಹ್ಞೂ ಮೇಲ್ಗಡೆ.
ಪೌಡ್ರ್ ಅದ್ರ ಮ್ಯಾಗೆ ಹಾಕ್ಬಿಡೋದ್ರಿ. ಹಾಂ ರೀ, ಲಿಕ್ವಿಡ್ ಯೂಸ್ ಮಾಡಿದ್ರೆ ಇಲ್ಲೇ ಹಾಕ್ಬೋದು ಲಿಕ್ವಿಡ್.
ಹ್ಞೂ
ಓಕೆ, ಲಿಕ್ವಿಡ್ ಇಲ್ಲೇ ಹಾಕ್ಬಿಡೋದ್ರಿ.
ಹ್ಞೂ
ಓಕೆ, ಕ್ಲೋಸ್ ಮಾಡಿದ್ರೆ ಜಸ್ಟ್ ನೀವು ಪವರ್ ಆನ್ ಮಾಡಿ ಸ್ಟಾರ್ಟ್ ಮಾಡಿಬಿಟ್ರೆ ಮಷಿನ್ ಚಾಲೂ ಆಗ್ಬಿಡತ್ರಿ. ಇದು ನಾರ್ಮಲ್ ರೀ, ಇದು ಡೈಲಿ ಯೂಸಿಂಗ್. ಓಕೆ, ಸ್ಮಾರ್ಟ್ನಲ್ಲಿನೇ ಇರತ್ತೆ, ಡೈಲಿ ಯೂಸಿಂಗ್ ನಾರ್ಮಲ್ನಲ್ಲಿ ಸ್ಟಾರ್ಟ್ ಆಗಿಬಿಡತ್ತೆ, ಮಷಿನ್ ಚಾಲೂ ಆಗ್ಬಿಡುತ್ತೆ.
ಹ್ಞೂ
ನೀರದು ತಗೊಳ್ಳೋದು ಸ್ಟಾರ್ಟ್ ಆಗಿ ಆಟೋಮೆಟಿಕ್ಲಿ ಪೂರ್ತಿ ಆಫ್ ಆಗಿಬಿಡತ್ತೆ.
ಹ್ಞೂ ಅಂದರೆ ಇದರ ಆನಲ್ಲಿ ಇಡಬೇಕಾ?
ಕಂಟಿನ್ಯೂ ಚಾಲೂನೇ ಇರ್ಬೇಕ್ರಿ ಅದು, ಒಟ್ಟ ಬಂದ್ ಮಾಡೋಂಗೆ ಇಲ್ರಿ ಅದು.
ಹ್ಞೂ ಅಂತಂದರೆ ವಾಶ್ ಆಗೋವರೆಗೂ ಬಂದ್ ಮಾಡುವಂಗಿಲ್ಲ.
ಕಂಟಿನ್ಯೂ ಚಾಲೂನೇ ರೀ, ಯಾವಾಗ್ಲೂ ಚಾಲೂ. ಮಷಿನ್ ಇಲ್ಲೇ ಇರತ್ತಲ್ರಿ, ನೀವು ತೆಗಿಯೋದು ಹಾಕೋದು ಏನು ಮಾಡಂಗಿಲ್ಲ, ಕಂಟಿನ್ಯೂ ಚಾಲೂನೇ ಇಡುದ್ರಿ ಅದನ್ನ ಒಟ್ಟ.
ಇಲ್ಲ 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 ಇಲ್ಲ. ಹ್ಞೂ ಅಂದರೆ ಅದು ಫುಲ್ ಆಗ್ತೈತೇನೋ ಅದು?
ಅದು ಯಾವ ಅದು ನೀರು ಯಾವಾಗ ಎಷ್ಟು ಬೇಕು ಅಷ್ಟೇ ತಗೊಳತ್ರಿ, ಬಂದ್ ಆಗ್ಬಿಡತ್ತೆ, ನೀವು ತಾನಾಗಿ ಬಂದಾಗತ್ರಿ.
ಏ ತಾನೇ ಬಂದಾಗತ್ತಾ?
ಓಕೆ, ನೀರು ಎಷ್ಟು ಬೇಕು ತಗೊಳತ್ರಿ, ಆಫ್ ಆಗಿಬಿಡತ್ರಿ ಆಟೋಮೆಟಿಕ್ ಅದು.
ಹಾಂ ಸರಿ, ಓಕೆ ಓಕೆ.
ಓಕೆ, ನೀವು ಪ್ರೋಗ್ರಾಮ್ ನೀವು ಚೇಂಜ್ ಮಾಡೋದಿತ್ತಂದ್ರೆ ಅಷ್ಟೇ ಇದು ಬಟನ್ ಪ್ರೆಸ್ ಮಾಡಿದ್ರೆ ಪ್ರೋಗ್ರಾಮ್ ಚೇಂಜ್ ಆಗತ್ತೆ ರೀ.
ಹಿಂಗೆ ಚೇಂಜ್ ಮಾಡಿದರೆ
ಇದು ಪ್ರೋಗ್ರಾಮ್ ಚೇಂಜ್ ಆಗತ್ತೆ ರೀ. ಪ್ರೋಗ್ರಾಮ್ ಅಂದ್ರೆ ಟೈಮಿಂಗ್ ರೀ.
ಹಾಂ
ಸೋಕ್ ಅಂತ ಬರುತ್ತೆ. ಸೋಕ್ ಅಂದ್ರೆ ಇದು ಎಪ್ಪತ್ತಾರು ನಿಮಿಷ ತಗೊಳುತ್ತೆ ವಾಶ್ ಆಗಕ್ಕೆ.
ಎಪ್ಪತ್ತಾರು
ಹಾಂ
ಓಕೆ, ನಾರ್ಮಲ್ ಆಗಿದ್ರೆ
ಸ್ಮಾರ್ಟ್ ಅಂದ್ರೆ ಏನು?
ಸ್ಮಾರ್ಟ್ನಲ್ಲಿ ನಲ್ವತ್ತೈದು ನಿಮಿಷ.
ಹಾಂ
ಓಕೆ, ಸ್ಮಾರ್ಟ್ ಅಂದ್ರೆ ಅದು ಆಟೋಮೆಟಿಕ್, ಅದು ಬಟ್ಟೆ ತಕ್ಕಂಗೆ ಟೈಮಿಂಗು ವಾಟರ್ ಲೆವೆಲ್ ಅದು ಆಟೋಮೆಟಿಕ್ ಸೆಟ್ ಆಗುತ್ತೆ.
ಓಕೆ.
ಓಕೆ, ಇದನ್ನು ಇನ್ನೊಂದ್ಸಲ ಒತ್ತಿದ್ರೆ ಡೆಲಿಕೇಟೆಡ್ ಮೂವತ್ತೈದು ನಿಮಿಷ ಬರುತ್ತೆ.
ಹ್ಞೂ ಜಾಸ್ತಿ ಸ್ಪೀಡಾ?
ಡೆಲಿಕೇಟ್ ಟಿ ಶರ್ಟ್ ಅಂದರೆ ಮೂವತ್ತೈದು ನಿಮಿಷನಲ್ಲಿ ವಾಶ್ ಆಗ್ಬೋದು.
ಓಕೆ.
ಮೂವತ್ತೈದು ನಿಮಿಷ ವಾಶ್ ಆಗಿ ಡ್ರೈನೂ ಆಗುತ್ತೆ. ಕ್ವಿಕ್ ಕ್ವಿಕ್ ಅಂದರೆ ಸ್ಪೀಡ್, ಅಂದ್ರೆ ಹತ್ತು ನಿಮಿಷನಲ್ಲಿ ನಿಮ್ಗೆ ವಾಶ್ ಆಗಿ ಡ್ರೈನೂ ಆಗುತ್ತೆ.
ಹ್ಞೂ
ಅಂದರೆ ಒಂದು ಜೋಡಿ ಬಟ್ಟೆ ಇಲ್ಲ ಎರಡು ಜೋಡಿ ಬಟ್ಟೆ ಅರ್ಜೆಂಟ್ ವಾಶ್ ಮಾಡ್ಕೋಬೋದು ಕ್ವಿಕ್ನಲ್ಲಿ.
ಹಾಂ ಹಾಂ ಹಾಂ
ಓಕೆ, ನೀವು ಡೈಲಿ ಯೂಸಿಂಗ್ ಸಿಂಪಲ್ ಏನು ಇಲ್ರಿ, ಓಪನ್ ಮಾಡೋದು, ಬಟ್ಟೆ ಹಾಕೋದು, ಪೌಡ್ರ್ ಅದ್ರ ಮ್ಯಾಗೆ ಹಾಕ್ಬಿಡೋದು.
ಹ್ಞೂ
ಓಕೆ, ಇದು ಕ್ಲೋಸ್ ಇರ್ಬೇಕು ಡೋರು.
ಹ್ಞೂ
ಆನ್ ಮಾಡೋದು, ಸ್ಟಾರ್ಟ್ ಮಾಡೋದು, ಎರಡೇ ಬಟನ್ಸ್, ಆನ್ ಸ್ಟಾರ್ಟ್, ಆಟೋಮೆಟಿಕ್ ಚಾಲೂ ಆಗುತ್ತೆ.
ಸ್ಟಾರ್ಟ್. ಇದು ಮಾತ್ರ ಚೇಂಜ್ ಮಾಡಿದ್ರೆ ಮಾತ್ರ ಅಲ್ಲ, ಎಕ್ಸ್ಟ್ರಾ ನಾವು ಬೇಕು ಅಂತಂದ್ರೆ.
ಅದು ಏನು ಚೇಂಜ್ ಮಾಡೋದು ಅವಶ್ಯಕತೆ ಇಲ್ಲ, ಬೇಕಂದ್ರೆ ಅವಾಗೆ ಅಷ್ಟೇ ಇದು ಚೇಂಜ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಓಕೆ,
ಇದು ವಾಟರ್ ಲೆವೆಲ್ ಅನ್ನ?
ನೀರಿಲ್ಲ
ಅದ ಬಂದು
ಇದು ವಾಟರ್ ಲೆವೆಲ್ ಅನ್ನ?
ಅದನ್ನೇ ಚಾಲೂ ನೀರು ಆ ಕಡೆ ಚಾಲೂ ಇರುತ್ತೆ,
ಅಚ್ಚಿ.
ಆ ಕಡೆ ಚಾಲೂ, ಇದು ಚಾಲೂ ಮಾಡ್ರಿ.
ನೀರಿಲ್ಲ ಚಲೋ ಹ್ಞೂ
ಟಾಕಿ ಎಲ್ಲೈತ್ರಿ, ಸಿಂಟ್ಯಾಕ್ಸ್ ಮ್ಯಾಲೆ ಐತ್ರಿ ಪೂರ್ತಿ.
ಮೇಲೆ ಐತಲ್ಲ.
ಯಾವಾಗಲೂ ನಮ್ಮ ಮಷಿನ್ ಚಾಲೂ ಇದ್ದಾಗ ನೀವು ಓಪನ್ ಮಾಡಿಬಿಟ್ರೆ ಸ್ಟಾಪ್ ಆಗ್ಬಿಡುತ್ತೆ ಮಷಿನ್, ಕ್ಲೋಸ್ ಇರ್ಬೇಕು.
ಓಹೋ, ಹಾಂ ಈಗ ಬಂದಿದ್ರು ಅವರು, ಈಗ ಬಂದ್ ಮಾಡಿಕೊಟ್ಟೋಗ್ಯಾರ.
ಹ್ಮ್ ಹ್ಮ್ ಹಚ್ಚಿ ತೋರಿಸಿದ್ರ ಅವರು.
ಹ್ಞೂ ಹಚ್ಚಿ ತೋರಿಸಿ ಈಗಷ್ಟು ಹೋದ್ರು. ಎಷ್ಟು ಹಾಕ್ಬೇಕು? ಸ್ವಲ್ಪ ಹಾಕು ಇನ್ನು.
ಅಲ್ಲಿ ಇಲ್ಲಿ ಮೊದ್ಲು ಏನ ಹಾಕೋದೈತಲ್ಲ ಇಲ್ಲೇನ?
ಅದ ಲಿಕ್ವಿಡ್ ಅಂತ
ಲಿಕ್ವಿಡ್ ಇದ್ದಲ್ಲಿ.
ಲಿಕ್ವಿಡ್ ಇದು ಯಾವಾಗಲೂ ಆನ್ ಇರ್ಬೇಕಂತ ಹೇಳ್ಯಾರ ನೋಡೋರು. ಟ್ಯಾಬ್ ಬಂದ ಭಾಳ ಮಾಡ್ದ ಅಂತದ.
ಹ್ಮ್ ಮತ್ತ ಇದು ಇದು ಯಾವಾಗ್ಲೂ ಇದ್ರಾಗ ನೀರ್ ಹೋಗುದ ಹೋಗುದ.
ಇಲ್ಲ ಹೋಗಲದ, ಅದಕ್ಕೆ ಎಷ್ಟು ಬೇಕು ಅಷ್ಟು ಅಷ್ಟ ತೊಗೊಳತ್ತಂತದ.
ಅದನ್ನ ಚಾಲು ಮಾಡ್ರಿ.
ಚಲೋನೇ ಇರ್ತದ. ಆಗ ಬೀಳಕತ್ತ ನೀರು. ಇದು ಬಂದಿದ್ರು ಇದು ಟ್ಯಾಬು ಚಲೋನೇ ಇರ್ಬೇಕಂತದ.
ಹ್ಮ್ ಈಗ ಇದನ್ನ ತೆಗೀರಿ.
ಏ ಬಂದಾಗತ್ತಂತದ.
ಏ, ತೆಗದ್ರ ಬಂದಾಗತ್ತ.
ಇದು ಆನ್ ಇದ್ದಾಗ ಒಟ್ಟ ತೆಗಿಬಾರ್ದಂತ ಇದನ್ನು.
ಹ್ಮ್ ಅದ ಸಿಡಿತೈತಲ್ಲ ಹೊರಗೆ.
ಹೊರ ಸಿಡಿದೆಲ್ಲ ಆಪ್ ಆಗತ್ ಬಿಡ್ತದ.
ಇಲ್ಲ, ಸಿಡಿದಲ್ಲ. ಈಗ ಇದನ್ನ ತೆಗದ್ನಂದ್ರ ಆಪ್ ಆಗತ್ತೆ ನೀರು.
ಇಲ್ಲಿಂದನ ನೋಡೋದು. ಏನು
ಹಿಂಗೆ ವಿಚಾರ ಮ್ಯಾಗ ಮ್ಯಾಗ ಮ್ಯಾಕತ ಇಟ್ಟಿಲ್ಲ.
ಏನು ಮ್ಯಾಗ
ಅಣ್ಣ ಬಂದಾಗ ಇದನ್ನ ತೊಗೊಂಬಂದಾಗ ಹೇಳಿದ್ನಲ್ಲ ಅಣ್ಣ, ಹೈಟಿಗೆ ಇರ್ಬೇಕಂತೆ ಪೈಪ್.
ಏನು
ಇದು ಇದು.
ಅದಾ ವೇಸ್ಟ್ ನೀರು ಹೋಗೋದಾ?
ಆಮೇಲೆ ಲಾಸ್ಟ್ನೇಕ ಅದನ್ನ ತೆಗೆದ ಕ್ಯಾಟ ಬಟನ್ ಅದು.
ಹ್ಞೂ ಇದು ವೈಬ್ರೇಟ್ ಏನು ಆಗಕತ್ತಿಲ್ಲ ಅದೇ ಇದು.
ಇಲ್ಲ, ಆಮೇಲೆ ತಿರುಗು ಆಗಕ್ಕೈತಲ್ಲ
ಹ್ಞೂ ಸ್ಟ್ಯಾಂಡ್ ಇರಲಿ ಈಗ ನಡ್ಕದ ನಡೀತೈತೆ ಅಂತ ಸ್ಟ್ಯಾಂಡಲ್ಲಿ ಅಂದ್ರೆ.
ಈಗ.